ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿಯಾಗಿ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ತರಲು ಹೊರಟಿದ್ದು, ಇದನ್ನು ವಿರೋಧಿಸಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಒಪ್ಪಲ್ಲ, ನಾವು ಒಪ್ಪಲ್ಲ. ಅನ್ಯಾಯದ ಕಾನೂನುಗಳನ್ನು ನಾವು ಒಪ್ಪಲ್ಲ. ಜಿಂದಾಬಾದ್, ಜಿಂದಾಬಾದ್. ಹೇಳಿ ಧಿಕ್ಕಾರ. ಅಲ್ಪಸಂಖ್ಯಾತರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ ಕಾನೂನುಗಳನ್ನು ತಂದು
ಎಸ್ಡಿಪಿಐ ಜಿಲ್ಲಾಧ್ಯಕ್ಷರಾದ ಗೌಸ್ ಮುನೀರ್ ಅವರು ಮಾತನಾಡಿ, ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿಯಾಗಿ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ತರಲು ಹೊರಟಿರುವುದನ್ನು ಹಿಂಪಡೆಯಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಸರ್ಕಾರದ ಮಸೂದೆ ಅಂತೇಳಿ ದೇಶಾದ್ಯಂತ Social Democratic Party of India ಮತ್ತು ಬೇರೆ ಬೇರೆ ಸಂಘಟನೆಗಳು ಬಹಳ ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು Chikmagalur ಜಿಲ್ಲಾ ಘಟಕ ಕೂಡ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಸ್ನೇಹಿತರೆ, ಈ ಪ್ರತಿಭಟನೆಗಳು ಯಾಕಪ್ಪ ಅಂತ ಹೇಳಿದ್ರೆ, ಮುಸಲ್ಮಾನರು ಮುಸಲ್ಮಾನರಿಗೋಸ್ಕರನೇ ಕೊಟ್ಟಿರುವಂತಹ ಒಂದು ಪ್ರಾಪರ್ಟಿ ಆಗಿರುತ್ತೆ ಅದು ವಕ್ಫ್ ಪ್ರಾಪರ್ಟಿ. ಈ ಪ್ರಾಪರ್ಟಿ ಯಾವುದೇ ಸರ್ಕಾರದಿಂದ ಅನುದಾನದಿಂದ ಪಡೆದಿರತಕ್ಕಂಥದ್ದಲ್ಲ ಅಲ್ಲ, ಯಾರು ನಮಗೆ ಪುಕ್ಸಟ್ಟೆಯಾಗಿ ಬೇರೆ ಜನಾಂಗ ಕೂಡ ಕೊಟ್ಟಿರುವಂತದ್ದಲ್ಲ. ಈ ಪ್ರಾಪರ್ಟಿಯಲ್ಲಿ ಬಂದಿರುವಂತಹ ಇನ್ಕಮಿನಲ್ಲಿ ತಲ ತಲಾಂತರದವರೆಗೆ ಅದರಲ್ಲಿ ಬರುವ
ಪ್ರತಿಭಟನೆಯಲ್ಲಿ ಅಜ್ಮತ್ ಪಾಷಾ, ನಜೀರ್ ಅಹಮದ್, ಮೊಹಮ್ಮದ್ ಅತೀಕ್, ಅಂಗಡಿ ಚಂದ್ರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.